ಪ್ರತಿಷ್ಠಿತ ಉದಯಬಾನು ಕಲಾ ಸಂಘದಲ್ಲಿ ಸರ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಹೇಳಿ ಸರ್ ಕಾರ್ಯಕ್ರಮದ ಬಗ್ಗೆ.
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಿಷಯ ಸರ್ ಮಿರ್ಜಾ ಇಸ್ಮಾಯಿಲ್. ಮಿರ್ಜಾ ಇಸ್ಮಾಯಿಲಿಂದ ನಮ್ಮ ಅವರ ಕಾಲಾವಧಿ ಹದಿನೈದು ವರ್ಷ ದಿವಾನಗಿರಿಯಲ್ಲಿ ನಮ್ಮ ಒಂದು ರಾಜ್ಯ ಬಹಳ ಉತ್ತಮವಾಗಿ ಆ, ಬೆಳವಣಿಗೆ ಆಯಿತು. ಅದಕ್ಕೆ ಬಹುಶಃ ನಾಲ್ವಡಿ ಕೃಷ್ಣರಾಯವರು ಅವರ ಸ್ನೇಹಿತರಾದ್ರಿಂದ ಅವರಿಗೆ ಎಂಕರೇಜ್ಮೆಂಟ್ ಜಾಸ್ತಿ ಕೊಟ್ಟು ಹೇಳ್ತಾರೆ. ಆದರೂ ಅವರ ಒಂದು ಕಾರ್ಯತತ್ಪರತೆ ಇಂದ ನಮ್ದು ಬಹಳಷ್ಟು ನಾವು ಕ್ಷೇತ್ರದಲ್ಲಿ ನಮ್ಮ ಆ, ಬೆಳವಣಿಗೆ ಸಾಧ್ಯವಾಯಿತು. ಅದನ್ನ ನಾವು ಇವತ್ತು ಜನಕ್ಕೆ ಆ, ಇನ್ನೊಮ್ಮೆ ಅದನ್ನ ಆ, ಜ್ಞಾಪಿಸಿ ಅವ್ರ ಬಗ್ಗೆ ಆ, ವಿಷಯ ತಿಳಿಯದವ್ರಿಗೂ ಅವ್ರ ಬಗ್ಗೆ ತಿಳಿಸಿದೀವಿ. ಮಿರ್ಜಾ ಇಸ್ಮಾಯಿಲ್ ಅವರು ತಾತನ ಕಾಲದಿಂದ, ಅವರು ತಂದೆ ಆಲಿಸ್ಕರು ಅವರಿಂದ ಅವರ ವಂಶದ್ದು ರಾಜವಂಶದ ಜೊತೆ ಒಂದು ಒಡಂಬಡಿಕೆ ಇತ್ತು, ಸ್ನೇಹತ್ವ ಇತ್ತು. ಈಗಲೂ ಅವರ ಹೆಸರಲ್ಲಿ ಅಲಿ ಅಸ್ಕರ್ ರೋಡ್ ಅನ್ನೋದು ಕಂಟ್ರೋಲ್ ನಾವು ಅವ್ರಿಗೆ ಜ್ಞಾಪಕ ಇದೆ. ಹೀಗಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮ ನಮ್ಗೆ ಚೆನ್ನಾಗಿ ಮೂಡಿ ಬಂದಿತ್ತು ನಮ್ಮ ಅಭಿಪ್ರಾಯ.
ಸರ್, ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಎಲ್ಲ ಬಂದು ಬಂದವರೆಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ. ಬಟ್ ಇನ್ನೊಂದು ಸರ್, ಯುವ ಜನತೆ ಎಲ್ಲೆಲ್ಲ ಹೋಗ್ತಾ ಇದ್ದಾರೆ. ಒಂದು ಹೆಣ್ಮಕ್ಳು, ಗಂಡ್ಮಕ್ಳು ಇಂಥ ಕಾರ್ಯಕ್ರಮ ಬಂದು ತಿಳ್ಕೊಂಡ್ರೆ ಹೊರಗಡೆ ಹತ್ತಾರು ಜನ ಪರ್ಸನ್ಸ್ ಇವರು ಸಾಧನೆ ಎಲ್ಲ ತಿಳ್ಕೊಬೋದಲ್ಲ ಸರ್?
ಇಲ್ಲ, ಬರಬೇಕು. ಬಟ್ ಈಗಿನ ಈಗಿನ ಯುವ ಜನತೆ ಏನಾಗಿದೆ, ಅವರು ಓದಿನ ಕ- ಬಗ್ಗೆ ಮತ್ತು ಈ ಟಿವಿ ಒಂದು ಇದರಿಂದ ಅವರಿಗೆ ಇಂತಹ ಕಾರ್ಯಕ್ರಮಗಳು ಬರಲು ಅಷ್ಟಾಗಿ ಆ, ಆ, ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬೋದು.
ಸರ್, ಈಗ ಮೊಬೈಲೇ ಒಂದು ಮಾರ್ಗ ಅನ್ಸುತ್ತೆ ಅಲ್ಲ ಸರ್, ಒಂದು ಕ್ವಶನ್ ಮಾರ್ಕ್.
ಮೊಬೈಲ್ ಮಾರ್ಗ ಇರ್ಬೋದು, ಆದ್ರೆ ಮೊಬೈಲ್ ಇಲ್ಲಿ ಅದು ಒಂದು ಒಳ್ಳೆ ಮೀಡಿಯಾನೇ. ಆದ್ರೂ ಅವರು ಇದನ್ನ ಮಾಡಿದ್ರೆ ಏನಾಗುತ್ತೆ, ಈ ಇಂಥ ಇದರಲ್ಲಿ ಕಾರ್ಯಕ್ರಮ ಬಂದ್ರೆ ಅವ್ರಿಗೆ ನೇರವಾಗಿ ಸಂಪರ್ಕ ಮ್, ಬೆಳೆಯುತ್ತೆ. Mobile is visual media. ಇದು ನೇರವಾಗಿ ಸಂಪರ್ಕದಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ಅದಕ್ಕಾಗಿ ಹೆಚ್ಚು ಹೆಚ್ಚು ಮಕ್ಕಳಿಗೆ ನಾವು ಬರುವಂಗೆ ನಾವು ಉತ್ತೇಜನ ಮಾಡಿದ್ರೆ ಬಹಳ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಸರ್, ಇದು ಉದಯಬಾನು ಉದಯಬಾನು ಕಲಾ ಸಂಘದಿಂದ ಬಹಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಡ ಕುಟುಂಬದ ಮಕ್ಕಳಿಗೆಲ್ಲ ಬಹಳ ಒಳ್ಳೇದಾಗ್ತಾ ಇದೆ. ಇದ್ರ ಬಗ್ಗೆ ಸರ್ ಏನಕ್ಕೆ ಇಷ್ಟಪಡ್ತೀರಿ?
ಹೌದು, ಇದನ್ನ ನಾವು ಸುಮಾರು ವರ್ಷದಿಂದ ಎಂಬತ್ ಮೂರರಿಂದ ನಾವು ಮಾಡಿ ಮಾಡಿರ್ಬೇಕು. ಇದನ್ನ ನಮ್ಮ ಸುತ್ತಮುತ್ತ ಬಡಾವಣೆಯಲ್ಲಿ ಎಷ್ಟೋ ಜನ ಬಡ ಮಕ್ಕಳು ಇದ್ದಾರೆ. ಇಲ್ಲಿ ಬಡ ಮಕ್ಕಳು ಅಂತಲ್ಲ, ಒಳ್ಳೆ ಮಿಡ್ಲ್ ಕ್ಲಾಸ್ ಮಕ್ಕಳು ಬರ್ತಾರೆ. ಯಾಕಂದ್ರೆ ಇದರಲ್ಲಿ ಇಲ್ಲಿ ಬರೋ ವಿ- ವಿದ್ಯಾರ್ಥಿಗಳಿಗೆ ಒಳ್ಳೊಳ್ಳೆ ಮಾಸ್ಟರ್ಗಳು, ನ್ಯಾಷನಲ್ ಕಾಲೇಜ್ ಆಗಿರ್ಬೋದು, ಆಚಾರ ಪಾಚಾರ ಆಗಿರ್ಬೋದು, ಜೈನ್ ಇನ್ಸ್ಟಿಟ್ಯೂಷನ್, ಅಲ್ಲಿಂದ ಒಳ್ಳೊಳ್ಳೆ ಮಾಸ್ಟರ್ಗಳು ಅವರೊಂದು ಸೇವಾ ಮ- ಮನೋಭಾವದಿಂದ ಬಂದು ಇಲ್ಲಿ ಪಾಠ ಮಾಡೋದ್ರಿಂದ ಬಹಳ ಬಹಳಷ್ಟು ಅವ್ರಿಗೆ ಬ್ಯಾಕಪ್ ಅಂತ ಹೇಳ್ಬೋದು. ಅದನ್ನ ಅವ್ರಿಗೆ ಅಲ್ಲಿ ಸ್ಕೂಲಲ್ಲಿ ಮಾಡಿದ್ಕಿಂತ ಇಲ್ಲಿ ಅವ್ರಿಗೆ ಅದ ಮಾಡಿದ್ದನ್ನ ಇದನ್ನ ಇವರು ಬ್ಯಾಕಪ್ ಕೊಡೋದ್ರಿಂದ ಹುಡುಗರು ಬಹಳ ಅನುಕೂಲ ಆಗಿದೆ. ಇದು ಬಲ ಬಲ ಹುಡುಗರಿಗೆ, ಬಡ ಹುಡುಗರು ಒಂದು, ಇನ್ನೊಂದು ಯಾರಿಗೆ ಅದರಲ್ಲಿ ಬಹಳವಾಗಿ ಒಂದು ಆ, ಟ್ಯೂಷನ್ಗೆ ಹೋಗ್ಬೇಕು ಅಂತ ಇರೋರ್ಗೆ ಈ ಬಹಳ ಅನುಕೂಲ ಆಗ್ತಾ ಇದೆ.
ಸರ್, ವಿದ್ಯೆ ಜೊತೆಗೆ ನೀವು ಆರೋಗ್ಯನ ಕೊಡ್ತಾ ಇದ್ದೀರಾ. ಒಂದು ಕಣ್ಣಿನ ಪೊರೆ ಇರ್ಬೋದು, ಕಣ್ಣಿಂದ ಚಿಕಿತ್ಸೆ ಇರ್ಬೋದು, ಮತ್ತೆ ರಕ್ತದಾನ ಶಿಬಿರ ಇರ್ಬೋದು, ಬಹಳಷ್ಟು ಆರೋಗ್ಯನೂ ಕಾಪಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್.
ಹೌದು, ಆರೋಗ್ಯ ಯಾಕಂದ್ರೆ ಈ ಒಂದು ಈ ಕಣ್ಣಿನ ಒಂದು ಪೊರೆ ತೆಗೆಯೋ ಇದಕ್ಕೆ ಸುಮಾರು ಮೂವತ್ತೈದು ನಲವತ್ತು ಸಾವಿರ ಖರ್ಚಾಗುತ್ತೆ.
ಹೌದು ಸರ್.
ಅದು ಎಷ್ಟೋ ಜನ ನಮ್ಮಲ್ಲಿ ಬರೋರು ಸುತ್ತಮುತ್ತ ಹಳ್ಳಿಗಳಿಂದಲೂ ಬರ್ತಾರೆ. ನಾವು ಅವರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡ್ಬಿಟ್ರೆ ನಾವು ಅವ್ರಿಗೊಂದು ಡೇಟ್ ಕೊಡ್ತೀವಿ. ಆ ಡೇಟಿಗೆ ಬಂದ್ರೆ ನಮ್ಮ ಆ, ನೆ- ನಮ್ಮ ವೈದ್ಯರು ಬಂದು ಅದನ್ನ ಚೆಕ್ ಮಾಡಿ ಅವರಿಗೆ ಅದು ಒಂದು ಹೇಗೆ ತೀವ್ರತೆ ಹೇಗಿದೆ, ಅವ್ರಿಗೆ ಆಪರೇಷನ್ ಆಗ್ಲೇಬೇಕು ಅಂತ ತೀವ್ರತೆ ಆಗಿದೆ, ತಕ್ಷಣನೇ ಅವ್ರು ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಇಲ್ಲದೆ ಒಂದು ಒಂದು ತಿಂಗಳು ಎರಡು ತಿಂಗಳು ಸ್ಲಾಟ್ ಮಾಡಿ ಅವ್ರಿಗೆ ಆಪರೇಷನ್ ಅನ್ಕೊಂಡ್ ಮಾಡಿ ಸುಮಾರು ಜನ ಅದರಿಂದ ಆ, ಸಂತೃಪ್ತರಾಗಿದ್ದಾರೆ. ಮೂವತ್ತೈದು ನಲವತ್ತು ಸಾವಿರ ಖರ್ಚು ಮಾಡೋಕ್ಕಾಗುತ್ತೆ. ಇದರಿಂದ ಐನೂರು ರೂಪಾಯಿ ಅಲ್ಲಿ ಹೋಗಿ ಐನೂರು ಇಲ್ಲ ಎಷ್ಟೋ ಒಂದು ಕೇಳಿ ಫೀಸ್ ಕೊಟ್ಬಿಟ್ಟು ಅದನ್ನ ಬಹಳ ಅನುಕೂಲ ಆಗ್ತಾ ಇದೆ. ತುಂಬಾ ಜನ ಇದು ಹಳ್ಳಿಯಿಂದ ಬರ್ತಾರೆ. ನೂರ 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 ಇಪ್ಪತ್ತು ಜನ ನಮ್ಗೆ ಆ, ಮ- ಎರಡನೇ ಭಾನುವಾರ ಮತ್ತು ನಾಲ್ಕನೇ ಭಾನುವಾರ ನಮ್ಮ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹಾಗೂ ಆ, ಬ್ರಿಟಿಷ್ ಅವ್ರಿಗೂ ಇದು ಅಷ್ಟೊಂದು ಇಷ್ಟ ಆಗಲ್ಲ. ಯಾಕೆ ಇಷ್ಟ? ನಮ್ಮ ಇವ್ರಿಗೆ ಆ, ಬಹಳ ಇಷ್ಟ ಇರುತ್ತೆ .MIRZA ISMAIL ಅವ್ರಿಗೆ. ಯಾಕೆಂದ್ರೆ ಯಾವ್ಯಾವ್ದು ಫಸ್ಟ್ ನಮ್ಮಲ್ಲೇ ಫಸ್ಟ್ ಇಡೀ ಇಂಡಿಯಾದಲ್ಲಿ.
ಸರ್, ನೀವು ಒಂದ್ ಸ್ವಲ್ಪ ಪುಷ್ಪ
ಬನ್ನಿ, ನೀವು ಬರ್ದೇ ಇದ್ರೆ ಹೆಂಗೆ?
ಸರ್, ನೀವು ಒಂದ್ ಸ್ವಲ್ಪ ಪುಷ್ಪಾರ್ಚನೆ ಮಾಡ್ಬಿಡಿ ಸರ್.
ಹಂಗೆ ಬೆಂಗಳೂರು ಬಂದ್ರೆ ಗಾಂಧಿನೇ ಬಂದಂಗೆ ಅಂತಾರೆ. ಗಾಂಧಿ ತರಾನೇ ಡ್ರೆಸ್ ಮಾಡ್ತಾರೆ. ಸ್ವಲ್ಪ ಒಂದ್ ನಿಮಿಷ, ಒಂದ್ ನಿಮಿಷ.